Kidney stone ಇವಾಗ ಸಾಮಾನ್ಯವಾಗಿದೆ. ಅದು ಬರದ ಹಾಗೆ ಮನೆಯಲ್ಲಿ ಮದ್ದು ಮಾಡ್ಕೋಬಹುದು. ಅದು ಹೇಗೆ ಅಂತ ನೋಡೋಣ. ಒಂದು ಸ್ಪೂನಷ್ಟು ಇದಕ್ಕೆ ಜೀರಿಗೆಯನ್ನು ಹಾಕ್ಕೊಳ್ಳೋಣ. ಒಂದು ಎರಡು ಪೀಸಷ್ಟು ಕಲ್ಸಕ್ಕರೆನ ಹಾಕೊಳ್ಳೋಣ. ಈ ರೀತಿ ಇದಕ್ಕೆ ಬಾಳೆ ಎಲೆನ ಹಾಕ್ಕೊಂಡು ದಾರದಲ್ಲಿ ಈ ರೀತಿ ಕಟ್ಟಿಡೋಣ. ಇದನ್ನು ನಾಳೆ ಬೆಳಿಗ್ಗೆ ಓಪನ್ ಮಾಡ್ಕೊಳ್ಳೋಣ. ಬೆಳಿಗ್ಗೆ ಇದನ್ನು ತೆಗಿತಾ ಇದ್ದೀನಿ. ನೀರು ನೋಡಿ, ಎಷ್ಟೊಂದು ನೀರು, ಬಾಳೆ ದಿಂಡಿಂದು ರಸ, ಜೀರಿಗೆ ಮತ್ತು ಕಲ್ಸಕ್ಕರೆ ಹಾಕಿದ್ನಲ್ಲ, ಸ್ವಲ್ಪ ಕಲರು ಚೇಂಜ್ ಆಗಿದೆ.
ಬಾಳೆ ಗಿಡದ ರಸ ಎರಡು ಕಪ್ಪು ಸಿಕ್ಕಿದೆ. ಇದು ಕಿಡ್ನಿ ಸ್ಟೋನಿಗೆಲ್ಲ ತುಂಬ ಒಳ್ಳೆಯದು. ಇದು ಬೆಳಿಗ್ಗೆ ಹಾಳು ಹೊಟ್ಟೆಗೇ ಕುಡಿಬೇಕು. ಎರಡನೇ ದಿನ ಬೆಳಿಗ್ಗೆನೂ ತೆಗಿತಾ ಇದ್ದೀನಿ. ಎಷ್ಟು ನೀರು ಬಂದಿದೆ ನೋಡೋಣ. ಮತ್ತೆ ಅಷ್ಟೇ ನೀರು ಬಂದಿದೆ. ಬಾಳೆ ದಿಂಡಿನ ಜ್ಯೂಸ್ ರೆಡಿಯಾಗಿದೆ.